ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು Chitradurga ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಎವ್ರಿವನ್, ನನ್ನ ಹೆಸರು ಪ್ರದೀಪ್. ನಮ್ಮೂರು Chitradurga, ಐತಿಹಾಸಿಕ ನಗರ ಕೋಟೆನಾಡು. ನಾನು ಚಿತ್ರದುರ್ಗದಲ್ಲಿ ಓದ್ತಿರೋದು. ಅಲ್ಲಿಂದ ನನ್ನ ಹೆಲ್ತ್ ಇಶ್ಯೂ ಇದೆ ಅಂತ ನಾನು ದಾವಣಗೆರೆಗೆ ಹೋದೆ. ಅಲ್ಲಿ ದಾವಣಗೆರೆಗೆ ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ರಿಟರ್ನ್ ಬರಬೇಕಾದ್ರೆ ಒಬ್ಬರು ಬ್ರದರ್ ನನ್ನ ಈ ಒಂದು ಪ್ರಾರ್ಥನೆ ಕೂಟ ಇರುತ್ತೆ ಬಾ ಅಂತ ಕರೆದ್ರು. ಅಲ್ಲಿ ಹೋದ್ಮೇಲೆ ಅಲ್ಲಿರುವಂಥ ಜನರು ನೋಡಿದೆ. ಅಲ್ಲಿ ಅಲ್ಲಿರುವಂಥ ಜನರು ನೋಡಿದ್ಮೇಲೆ ಎಷ್ಟೋ ಖುಷಿ ಆಯಿತು. ನೋಡಬೇಕಾದ್ರೆ ನಮ್ಮ ಸ್ವಂತದವರೇ ಅಷ್ಟೊಂದು ಪ್ರೀತಿ ಮಾಡಲ್ಲ, ಅಲ್ಲಿರುವಂಥ ಜನ ನಾವು ಯಾರು ಅಂತ ಗೊತ್ತಿಲ್ಲ, ಆದರೂ ಕೂಡ ಎಷ್ಟೊಂದು ಪ್ರೀತಿ ಮಾಡ್ತಾರೆ. ನಾನು ಅಲ್ಲಿಂದ ಅಲ್ಲಿ ಹೋದ್ಮೇಲೆ ದೇವ್ರ ಬಗ್ಗೆ ತಿಳಿಸ್ಕೊಟ್ರು. ದೇವ್ರ ಬಗ್ಗೆ ತಿಳ್ಕೊಂಡು ದೇವ್ರನ್ನ ನಂಬ್ಕೊಂಡು ಒಂದು ಐದು ತಿಂಗಳಾಯಿತು. ಯಾವ ಥರ ಒಂದು ನನ್ನ ಜೀವನ ಬದಲಾಯಿತು, ಅದೇ ಥರ ಬೇರೆಯವ್ರ ಜೀವನ ಕೂಡ ಬದಲಾಗ್ಬೇಕಂತ ನಾನು ನಂಬ್ತೀನಿ. ಯಾವ ಥರ ಒಂದು ದಾವಣಗೆರೆಯಲ್ಲಿ ಪ್ರಾರ್ಥನೆ ಕೂಡ ನಡೆಯುತ್ತಿದೆಯೋ ಅದೇ ಥರ ಚಿತ್ರದುರ್ಗದಲ್ಲಿ ಇಲ್ಲಿ ಕೂಡ ಒಂದು ಪ್ರಾರ್ಥನೆ ಕೂಡ ನಡಿಬೇಕಂತ ನಾನು ನಂಬಿದ್ದೀನಿ. ಅಲ್ಲಿರುವಂಥ ಇಲ್ಲಿರುವಂಥ ಜನರಿಗೂ ಕೂಡ ಎಷ್ಟೋ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ನಾನು ತುಂಬ ನಾನು ದಾವಣಗೆರೆ ಚಿತ್ರದುರ್ಗದಲ್ಲಿ ಪ್ರ ಪ್ರಾರ್ಥನೆ ಕೂಟ ನಡೆಯುತ್ತೆ ಅಂತ ನಾನು ಪ್ರೇ ಮಾಡ್ತೀನಿ. ನೀವು ಕೂಡ ಪ್ರೇ ಮಾಡಿ. Thank you.
ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.